ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ Class eleventh kannada ಪ್ರಶ್ನೋತ್ತರಗಳು. Class eleventh kannada ಪ್ರಶ್ನೋತ್ತರಗಳು, ಸಾಹಿತ್ಯ ಸಂಚಲನ ಕಾವ್ಯ ಭಾಗ ಅಧ್ಯಾಯ ಆರು, ಶಿಶು ಮಕ್ಕಳಿಗೆ ಒಲಿದ ಮಹಾದೇವ. ಶಿಶು ಮಕ್ಕಳಿಗೊಲಿದ ಮಹಾದೇವ. P U C Kannada ಪ್ರಶ್ನೋತ್ತರಗಳು, P U C first Kannada ಪ್ರಶ್ನೋತ್ತರಗಳು. ಶಿಶು ಮಕ್ಕಳಿಗೊಲಿದ ಮಹಾದೇವ ಪ್ರಶ್ನೆ ಅಧ್ಯಾಯ ಆರು. ಸಂದರ್ಭ ಸೂಚಿಸಿ ವಿವರಿಸಿ ಬರೆಯಿರಿ. ಸಂದರ್ಭ ಒಂದು, ಪ್ರಶ್ನೆ ಒಂದು, ಮಾಯದ ಮಳೆ ಕೊಳಗಪ್ಪ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಮಲೆ ಮಹದೇಶ್ವರ ಜಾನಪದ ಮಹಾಕಾವ್ಯದ ಶಿಶು ಮಕ್ಕಳಿಗೊಲಿದ ಮಹಾದೇವ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಶಿಶು ಮಕ್ಕಳ ಸತ್ಯವನ್ನು ನೋಡಬೇಕೆಂದು ಮಾಯದ ಮಳೆ ಕರೆಯುವ ಸಂದರ್ಭದಲ್ಲಿ ಮಹಾದೇವ ದೇವೇಂದ್ರನಿಗೆ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ಸತ್ಯವಂತೆ ಸಂಕಮ್ಮ ಮಹಾದೇವನಿಂದ ಬೇಡರ ಕನ್ನಯ್ಯ, ಕಾರಯ್ಯ, ಬಿಲ್ಲಯ್ಯರೆಂಬ ಮೂರು ಜನ ಶಿಶು ಮಕ್ಕಳನ್ನು ದತ್ತವಾಗಿ ಪಡೆಯುತ್ತಾಳೆ. ಮಹಾದೇವ ಈ ಮೂರು ಮಕ್ಕಳ ಸತ್ಯವನ್ನು ನೋಡಬೇಕೆಂದು ಮಾಯದ ಮಳೆ ಕರೆಯಲು ನಿರ್ಧರಿಸಿ ದೇವೇಂದ್ರನಲ್ಲಿ ದೇವೇಂದ್ರನಲ್ಲಿಗೆ ಬರುತ್ತಾನೆ. ಆಗಾತ ಮಾಯದ ಮಳೆ ಕರೆಯುವಂತೆ ದೇವೇಂದ್ರನಿಗೆ ಕೂಗಿ ಹೇಳುತ್ತಾನೆ. ಆಗ ಈ ಮೇಲಿನಂತೆ ಹೇಳುತ್ತಾನೆ ಮಹಾದೇವ. ಸಂದರ್ಭ ಎರಡು, ನೀವು ಒಪ್ಪುದಂಗ ಮಾಡುತ್ತೀವಿ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಮಲೆ ಮಹದೇಶ್ವರ ಜಾನಪದ ಮಹಾಕಾವ್ಯದ ಶಿಶು ಮಕ್ಕಳಿಗೊಲಿದ ಮಹಾದೇವ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಮಾಯದ ಮಳೆ ಕರೆಯುವಂತೆ ಕೇಳಿಕೊಂಡ ಮಹಾದೇವನ ಮಾತನ್ನು ಒಪ್ಪಿದ ಸಂದರ್ಭದಲ್ಲಿ ದೇವೇಂದ್ರ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ಮೂರು ಶಿಶು ಮಕ್ಕಳಾದ ಕನ್ನಯ್ಯ, ಕಾರಯ್ಯ, ಬಿಲ್ಲಯ್ಯರ ಸತ್ಯವನ್ನು ಪರೀಕ್ಷಿಸಿ ನೋಡಬೇಕೆಂದು ಮಹಾದೇವ ಮಾಯದ ಮಳೆ ಕರೆಯಲು ನಿರ್ಧರಿಸುತ್ತಾನೆ. ಹೀಗೆ ನಿರ್ಧರಿಸಿದ ಮಹಾದೇವ ದೇವೇಂದ್ರನಿಗೆ ಬಂದು ಮಾಯದ ಮಳೆ ಕರೆಯಬೇಕೆಂದು ಕೂಗಿ ಹೇಳುತ್ತಾನೆ. ದೇವೇಂದ್ರ ಮಹಾದೇವನ ಮಾತನ್ನು ಒಪ್ಪುತ್ತಾನೆ.
ಆಗವನು ಈ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ ಮೂರು, ಪ್ರಶ್ನೆ ಮೂರು. ಓನೋನ್ ಚಂಡುನ್ ಗಾತ್ರ ಹನಿಗಳು. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಮಲೆ ಮಹದೇಶ್ವರ ಜಾನಪದ ಮಹಾಕಾವ್ಯದ ಶಿಶು ಮಕ್ಕಳಿಗೊಲಿದ ಮಹಾದೇವ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಮಾಯದ ಮಳೆ ಭಯಂಕರತೆಯನ್ನು ವರ್ಣಿಸುವ ಸಂದರ್ಭದಲ್ಲಿ ಜನಪದ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ಶಿಶು ಮಕ್ಕಳ ಸತ್ಯವನ್ನು ಪರೀಕ್ಷಿಸಲೆಂದು ಮಹಾದೇವ ದೇವೇಂದ್ರನ ಮೂಲಕ ಮಾಯದ ಮಳೆ ಸುರಿಸುತ್ತಾನೆ. ಗುಡುಗಾಜಮ್ಮನನ್ನು ಕರೆದು ಗುಡುಗಲು ಹೇಳುತ್ತಾನೆ. ಆಕೆಯ ಮಗ ಮೊಮ್ಮ ಬೊಮ್ಮರಾಯನಿಗೆ ಸಿಳ್ಳು ಹಾಕಲು ತಿಳಿಸುತ್ತಾನೆ. ಇಬ್ಬರು ಕಗ್ಗತ್ತಲೆ ಕರೆದು ಜೋರಾದ ಮಳೆ ಸುರಿಸುತ್ತಾರೆ. ಅದೊಂದು ಭಯಂಕರ ಮಾಯದ ಮಳೆ. ಅದೊಂದು ಹನಿಗಳು ಚೆಂಡಿನ ಗಾತ್ರದವು. ಅಂಥ ಹನಿಗಳು ಅಟ್ಟ ಬೆಟ್ಟದ ಮೇಲೆಲ್ಲ ಸುರಿಯುತ್ತವೆ. ಜನಪದ ಕವಿ ಇದನ್ನು ವರ್ಣಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ ನಾಲ್ಕು, ಪ್ರಶ್ನೆ ನಾಲ್ಕು. ನೀನಂತ ಬಂದಾನ ಕೊಟ್ಟೆಪ್ಪ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಮಲೆ ಮಹದೇಶ್ವರ ಜಾನಪದ ಮಹಾಕಾವ್ಯದ ಶಿಶು ಮಕ್ಕಳಿಗೊಲಿದ ಮಹಾದೇವ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಮಾಯದ ಮಳೆ ರಭಸದಲ್ಲಿ ಮಹಾದೇವ ಸಮೇತ ಕೊಚ್ಚಿಕೊಂಡು ಹೋಗುವ ಸಂದರ್ಭದಲ್ಲಿ ಕನ್ನಯ್ಯ, ಕಾರಯ್ಯ, ಬೆಲ್ಲಯ್ಯರು ಈ ಮಾತನ್ನು ಹೇಳುತ್ತಾರೆ. ಸಂದರ್ಭದ ವಿವರಣೆ: ಮಾಯದ ಮಳೆ ಭಯಂಕರವಾಗಿ ಅಟ್ಟ ಬೆಟ್ಟಕ್ಕೆಲ್ಲ ಒಂದೊಂದು ಚೆಂಡಿನ ಗಾತ್ರದ ಹನಿಯಾಗಿ ಭಯಂಕರ ಸ್ವರೂಪ ತಾಳಿ ಸುರಿಯತೊಡಗುತ್ತವೆ. ಭೂಮಿ ಆಕಾಶಗಳು ಒಂದಾಗುತ್ತವೆ. ಅದರ ರಭಸಕ್ಕೆ ಕಾಡು ಪ್ರಾಣಿ ಮಹಾದೇವ ಕರಕಲ್ಲುಗಳೆಲ್ಲ ತೇಲಿ ಹೋಗುತ್ತವೆ. ಗಂಗಮ್ಮ ಮದ್ದಾನೆ ಹಿಂಡೆನ್ನ ಹಿಂಡೆನ್ನ ಹೊತ್ತು ಸಾಗುತ್ತಾಳೆ. ಗುಡುಗು ಸಿಡಿಲುಗಳ ರಭಸಕ್ಕೆ ನಾಲ್ಕು ಲೋಕಗಳು ನಡುಗಿ ಹೋಗುತ್ತವೆ. ಕಡ್ಡಿ ಹಳ್ಳದಲ್ಲಿ ಕತ್ತೆತ್ತಿ ಜಗವನ್ನು ನೋಡುತ್ತಾನೆ. ಈ ಕೆಟ್ಟ ಗಂಗೆ ಬಿಡುವಳಲ್ಲ, ನಮ್ಮನ್ನು ಹೊತ್ತುಕೊಂಡು ಹೋಗುತ್ತಾಳೆ.
ಎಂದು ಕಾರಯ್ಯ, ಬಿಲ್ಲಯ್ಯ, ಕನ್ನಯ್ಯರು ದಿಕ್ಕೆಟ್ಟು ದುಃಖ ಪಡುತ್ತಾರೆ. ಆಗವರು ಈ ಮೇಲಿನಂತೆ ಹೇಳುತ್ತಾರೆ. ಸಂದರ್ಭ ಇದು. ಪ್ರಶ್ನೆ ಇದು: ಸ್ವತಂತ್ರ ಉಳ್ಳ ಬ್ಯಾಡ್ರ ಕನ್ನಯ್ಯ. ಪ್ರಸ್ತುತ ವಾಕ್ಯವನ್ನು ಸಂದರ್ಭ ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಮಲೆ ಮಹದೇಶ್ವರ್ ಜಾನಪದ ಮಹಾಕಾವ್ಯದ ಶಿಶು ಮಕ್ಕಳಿಗೊಲಿದ ಮಹಾದೇವ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಮಾಯದ ಮಳೆ ಮಹಾದೇವನನ್ನು ಕೊಚ್ಚಿಕೊಂಡು ಹೋಗುತ್ತಿರುವುದನ್ನು ಕನ್ನಯ್ಯ ನೋಡಿದ ಸಂದರ್ಭದಲ್ಲಿ ಜನಪದ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ಮಾಯದ ಮಳೆ ರಭಸದ ಆರ್ಭಟಕ್ಕೆ ಮಹಾದೇವನು ನಿಲ್ಲುವುದಿಲ್ಲ. ಆತನ ಗುಡಿಯು ಮುಳುಗಿ ಹೋಗುತ್ತವೆ ಹೋಗುತ್ತದೆ. ಇದನ್ನು ಕಂಡ ಕನ್ನಯ್ಯ, ಬಿಲ್ಲಯ್ಯ, ಕಾರಯ್ಯರು ಭಯಭೀತರಾಗುತ್ತಾರೆ. ಇಂಥ ದೊಡ್ಡ ಅಪ್ಪನೇ ಮುಳುಗಿ ಹೋದ ಮೇಲೆ ನಾವು ಬಾಳಬಹುದೇನೋ ಮಹಾದೇವ, ಬ್ಯಾಡರ ಬ್ಯಾಡರ ಗಾಂಪನಿಗೆ ಕಣ್ಣಪ್ಪನಿಗೆ ಒಲಿದವನೇ ನಾನು ಬೇಡಿಕೊಳ್ಳುತ್ತೇನೆ, ನೀನು ಬಂದು ಮುಖ ತೋರದಿದ್ದರೆ ನಾನು ಪ್ರಾಣ ಬಿಡುತ್ತೇನೆ ಎಂದು ಕನ್ನಯ್ಯ ಬಾಯಿ ಬಾಯಿ ಬಡಿದುಕೊಳ್ಳುತ್ತಾನೆ. ಆದರೆ ಮಹಾದೇವ ತೇಲಿಕೊಂಡು ಸಾಗುತ್ತಾನೆ. ಆತ ನೀರಿನ ಮಹಾದೇವ ತೇಲಿಕೊಂಡು ಸಾಗುತ್ತಾನೆ. ಆತ ನೀರಿನ ಸೆಳವಿಗೆ ಸಿಕ್ಕಿ ಗರಗರನೆ ತಿರುಗುತ್ತಾನೆ. ಇದನ್ನು ಕಂಡು ಬೆರಗಾದ ಕನ್ನಯ್ಯ ಸುತ್ತಮುತ್ತ ನೋಡುತ್ತಾನೆ. ಜನಪದ ಕವಿ ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ ಆರು, ಪ್ರಶ್ನೆ ಆರು: ಕಣ್ಣಲ್ಲಿ ನೀರು ಕೆಡುಹಿದರು. ಸಂದರ್ಭ ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಮಲೆ ಮಹದೇಶ್ವರ ಜಾನಪದ ಮಹಾಕಾವ್ಯದ ಶಿಶು ಮಕ್ಕಳಿಗೊಲಿದ ಮಹಾದೇವ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಮಾಯದ ಮಳೆಯಲ್ಲಿ ಕನ್ನಯ್ಯ ತೇಲಿ ಹೋಗುತ್ತಿದ್ದನ್ನು ಹೋಗುತ್ತಿದ್ದುದನ್ನು ಕಂಡು ಶಿಶು ಮಕ್ಕಳ ದುಃಖಿಸುವ ಪ್ರಸಂಗವನ್ನು ವಿವರಿಸುವ ಸಂದರ್ಭದಲ್ಲಿ ಜನಪದ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ಮಹಾದೇವ ನೀರಿನ ಸುಳಿಗೆ ಸಿಕ್ಕಿ ಗರಗರನೆ ತಿರುಗುತ್ತಾನೆ. ಕನ್ನಯ್ಯ ಬಿತ್ತನಾಗಿ ಸುತ್ತಮುತ್ತ ನೋಡುತ್ತಾನೆ. ನನ್ನಪ್ಪನನ್ನು ಎಳೆದುಕೊಂಡಂತೆ ಈ ಗಂಗೆ ನನ್ನನ್ನು ಎಳೆದುಕೊಂಡು ಬಿಡುತ್ತಾಳೆ ಎಂದು ಕನ್ನಯ್ಯ ಬಲಿಯ ಕಲ್ಲನ್ನು ತಬ್ಬಿ ಬಲವಾಗಿ ಹಿಡಿದುಕೊಂಡು ನಿಲ್ಲುತ್ತಾನೆ. ಇದನ್ನು ಕಂಡು ಕಾರಯ್ಯ ಬಿಲ್ಲಯ್ಯ ದುಃಖಿಸತೊಡಗುತ್ತಾರೆ. ಜನಪದ ಕವಿ ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ ಏಳು, ಪ್ರಶ್ನೆ ಏಳು, ಹೆತ್ತವ್ವ ನಂಗೆ ಸಲುವಿದೆ. ಸಂದರ್ಭ ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಮಲೆ ಮಹದೇಶ್ವರ ಜಾನಪದ ಮಹಾಕಾವ್ಯದ ಶಿಶು ಮಕ್ಕಳಿಗೆ ಒಲಿದ mahadeva ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಮಹಾದೇವನ ತಾಯ್ತನದ ಪಾಲನೆಯ ಪೋಷಣೆಯನ್ನು ಸ್ಮರಿಸುವ ಸಂದರ್ಭದಲ್ಲಿ ಶಿಶು ಮಕ್ಕಳ ಈ ಮಾತನ್ನು ಹೇಳುತ್ತಾರೆ. ಸಂದರ್ಭದ ವಿವರಣೆ: mahadeva ನೀರಿನ ಸುಳಿಗೆ ಸಿಕ್ಕು ತಿರುಗತೊಡಗಿದನು ಕಂಡು ಕನ್ನಯ್ಯ, ಕಾರಯ್ಯ, ಬಿಲ್ಲಯ್ಯರು ದುಃಖಿತರಾಗಿ ಆತ ಮಾಡಿದ ಉಪಕಾರ, ಪಾಲನೆ ಪೋಷಣೆಗಳನ್ನು ಸ್ಮರಿಸಿಕೊಳ್ಳುತ್ತಾರೆ. mahadeva, ನಮ್ಮನ್ನು ಬಿಟ್ಟು ನೀನು ಗಂಗೆಯೊಳಗೆ ಹೋದೆಯೋ, ಗುರುವಿಗೆ ಶಿಷ್ಯರೇ ಇಲ್ಲ ಆಯ್ತಾಯ್ತು, ಶಿಷ್ಯರಿಗೆ ಗುರುವೇ ಇಲ್ಲ ಆಯ್ತು, ನಾವು ಸತ್ತರೂ ಚಿಂತೆ ಇಲ್ಲ, ನಮ್ಮಪ್ಪ ಮಹಾದೇವನನ್ನು ಹಿಡಿದುಕೊಳ್ಳೋಣ, ಹಾಲು ಬೆಣ್ಣೆ ಕೊಟ್ಟೆಲ್ಲ ಗುರುವೇ, ನಮಗೆ ಗೆಡ್ಡೆ ಗೆಣಸು ಕೊಡೋರಿಲ್ಲವಾಯಿತೆ, ಹಾಲು ಬೆಣ್ಣೆ ಕೊಟ್ಟ ನಿನ್ನನ್ನು ನಾವೆಂದಿಗೂ ಮರೆಯಲಾರೆವು ಎಂದು ಉಂತಾಗಿ ದುಃಖಿಸುತ್ತಾರೆ. ಆಗವರು ಈ ಮೇಲಿನಂತೆ ಹೇಳುತ್ತಾರೆ. ಸಂದರ್ಭ ಎಂಟು, ಪ್ರಶ್ನೆ ಎಂಟು, ಗುಡಿಗೆ ಬಂದಾರು mahadeva. ಸಂದರ್ಭ ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಚಲನ ಪಠ್ಯದ ಮಲೆ ಮಹದೇಶ್ವರ ಜಾನಪದ ಕಾವ್ಯದ ಶಿಶು ಮಕ್ಕಳಿಗೆ ಒಲಿದ mahadeva ಭಾಗದಿಂದ ಆಯ್ದುಕೊಳ್ಳಲಾಗಿದೆ. mahadeva ಶಿಶು ಮಕ್ಕಳ ಮೇಲಿನ ಅಪಾರ ಪ್ರೀತಿಯನ್ನು ವಿವರಿಸುವ ಸಂದರ್ಭದಲ್ಲಿ ಜನಪದ ಕವಿ ಈ ಮಾತನ್ನು ಹೇಳುತ್ತಾನೆ. ಸಂದರ್ಭದ ವಿವರಣೆ: ಮಹಾದೇವನಿಗೆ ಕನ್ನಯ್ಯ, ಕಾರಯ್ಯ, ಬಿಲ್ಲಯ್ಯ ಈ ಮೂರು ಶಿಶು ಮಕ್ಕಳ ಮೇಲೆ ಎಲ್ಲಿಲ್ಲದ ತುಂಬ ಪ್ರೀತಿ. ತನ್ನನ್ನು ತಬ್ಬಿಕೊಂಡು ಆ ಮೂರು ಗಂಗೆಯಿಂದ ಪಾರು ಮಾಡಿದುದಕ್ಕೆ mahadeva ಆನಂದ ತುದಿಯಲ್ಲನಾಗುತ್ತಾನೆ ಆನಂದ ತುಂದಿಲನಾಗುತ್ತಾನೆ. ಇಂಥ ಭಕ್ತಿವಂತ ಮಕ್ಕಳು ಎಡಬಲ ತಬ್ಬಿಕೊಂಡರು. ನನ್ನ ಶಿಶು ಮಕ್ಕಳ ಈ ಪ್ರೀತಿಯಿಂದ ನಾನು ಮಕ್ಕಳ ಮಹಾದೇವನಾದೆ ಎಂದು ಮಾಯದ ಮಳೆಗೆ ಸನ್ನೆ ಮಾಡಿ ಮೆಲ್ಲನೆ ಲೋಕಕ್ಕೆ ಕಳಿಸುತ್ತಾನೆ. ನಂತರ ಮೂರು ಮಕ್ಕಳನ್ನು ಹೆಗಲ ಮೇಲೆತ್ತಿಕೊಂಡು ಗುಡಿಗೆ ಬರುತ್ತಾನೆ. ಇದನ್ನು ವಿವರಿಸುತ್ತಾ ಜನಪದ ಕವಿ ಈ ಮೇಲಿನಂತೆ ಹೇಳುತ್ತಾನೆ.
ಪ್ರಶ್ನೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, mahadeva ಎಲ್ಲಿ ಒರಗಿದ್ದಾನೆ? ಉತ್ತರ, mahadeva ಯೋಗದಲ್ಲಿ ಒರಗಿದ್ದಾನೆ. ಪ್ರಶ್ನೆ ಎರಡು, ಯಾರ ಮಕ್ಕಳನ್ನು mahadeva ದತ್ತುವಾಗಿ ಪಡೆದನು? ಉತ್ತರ, ಸಂಕಮನ ಮಕ್ಕಳನ್ನು mahadeva ದತ್ತವಾಗಿ ಪಡೆದನು. ಸಂಕಮನ ಮಕ್ಕಳನ್ನು mahadeva ದತ್ತುವಾಗಿ ಪಡೆದನು. ಪ್ರಶ್ನೆ ಮೂರು, ಶಿಶು ಮಕ್ಕಳು ಹೂ ತರಲು ಎಲ್ಲಿಗೆ ಹೋಗಿದ್ದರು? ಉತ್ತರ, ಶಿಶು ಮಕ್ಕಳು ಹೂ ತರಲು ಕಡ್ಡಿಹಳ್ಳಕ್ಕೆ ಹೋಗಿದ್ದರು. ಪ್ರಶ್ನೆ ನಾಲ್ಕು, mahadeva ಮಕ್ಕಳ ಸತ್ಯವನ್ನು ನೋಡಲು ಏನು ಮಾಡಬೇಕೆನ್ನುತ್ತಾನೆ? ಉತ್ತರ, mahadeva ಮಕ್ಕಳ ಸತ್ಯವನ್ನು ನೋಡಲು ಮಾಯದ ಮಾಯದ ಮಳೆ ಕರೆಯುತ್ತಾನೆ. ಪ್ರಶ್ನೆ ಐದು, ಮಳೆಯನ್ನು ಕಳುಹಿಸುವ ಎಂದು ಯಾರನ್ನು ಕೇಳುತ್ತಾನೆ? ಉತ್ತರ, ಮಳೆಯನ್ನು ಕಳಿಸುವ ಎಂದು ದೇವೇಂದ್ರನನ್ನು ಕೇಳುತ್ತಾನೆ. ಪ್ರಶ್ನೆ ಆರು, ವಾಯುದೇವನನ್ನು ಎಂತಹ ಸುಂಟರಗಾಳಿ ಕಳಿಸು ಎಂದು mahadeva ಹೇಳುತ್ತಾನೆ ಕೇಳುತ್ತಾನೆ? ಉತ್ತರ, ಜಗವೆಲ್ಲ ಬುಗುರಿ ತಿರುಗುವಂತಹ ಸುಂಟರಗಾಳಿ ಕಳಿಸು ಎಂದು mahadeva ಮಹಾದೇವನನ್ನು mahadeva ವಾಯು ಮಾ ವಾಯುದೇವನನ್ನು ಕೇಳುತ್ತಾನೆ. ಪ್ರಶ್ನೆ ಏಳು, ಕಾರೊಂಬೋ ಕಾರೊಂಬೋ ಕತ್ತಲಲ್ಲಿ ಎಂಥ ಮಳೆ ಬಂತು? ಕಾರೆಂಬೋ ಕತ್ತಲಲ್ಲಿ ಎಂಥ ಮಳೆ ಬಂತು? ಉತ್ತರ, ಕಾರೆಂಬೋ ಕತ್ತಲಲ್ಲಿ ಒಂದು ಒಂದೊಂದು ಚೆಂಡಿನ ಗಾತ್ರದ ಹನಿಯ ಭಯಂಕರ ಮಳೆ ಬಂತು. ಪ್ರಶ್ನೆ ಎಂಟು, ಗಂಗೆ ಸುರಿಯುವ ರಭಸಕ್ಕೆ ಏನನ್ನು ಒಂದಾದವು? ಉತ್ತರ, ಗಂಗೆ ಸುರಿಯುವ ರಭಸಕ್ಕೆ ಭೂಮಿ ಆಕಾಶ ಒಂದಾದವು. ಪ್ರಶ್ನೆ ಒಂಬತ್ತು, ಗಂಗಮ್ಮ ಏನನ್ನು ಹೊತ್ತುಕೊಂಡು ಹೋದಳು? ಉತ್ತರ, ಗಂಗಮ್ಮ ಕಾಡು ಪ್ರಾಣಿ, mahadeva ಕೋರಕಲು, ಆನೆ ಹಿಂಡುಗಳನ್ನು ಹೊತ್ತುಕೊಂಡು ಹೋದಳು. ಪ್ರಶ್ನೆ ಹತ್ತು, ನೀರಿನ ಸುಳಿಗೆ ಸಿಲುಕಿದ mahadeva ಹೇಗೆ ತಿರುಗಿದನು? ಉತ್ತರ, ನೀರಿನ ಸುಳಿಗೆ ಸಿಲುಕಿದ mahadeva ಗರಗರನೆ ಗರನೆ ತಿರುಗಿದ. ಪ್ರಶ್ನೆ ಹನ್ನೊಂದು, mahadeva ಯಾವುದಕ್ಕೆ ಒಲಿದನು? ಉತ್ತರ, mahadeva ಶಿಶು ಮಕ್ಕಳ ಪ್ರೀತಿಗೆ ಪ್ರೇಮಕ್ಕೆ ಒಲಿದನು. ಪ್ರಶ್ನೆ ಹನ್ನೆರಡು ಪ್ರಶ್ನೆ ಹನ್ನೆರಡು ನಂಬಿದವರ ಮನದಲ್ಲಿ mahadeva ಹೇಗಿರುತ್ತಾನೆ? ಉತ್ತರ, ನಂಬಿದವರ ಮನದಲ್ಲಿ mahadeva ತುಂಬಿ ತುಳುಕಾಡುತ್ತಿರುತ್ತಾನೆ. ಎರಡು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಮಹಾದೇವನ ಶಿಶು ಮಕ್ಕಳ ಹೆಸರೇನು? ಉತ್ತರ, bedara kannappa, ಕಾರಯ್ಯ, ಬಿಲ್ಲಯ್ಯ ಎಂದು ಪ್ರಶ್ನೆ ಎರಡು, ಸಿಡಿಲು ಗುಡುಗುಗಳನ್ನು ಕಳಿಸು ಎಂದು mahadeva ಯಾರನ್ನು ಕೇಳುತ್ತಾನೆ? ಉತ್ತರ, ಸಿಡಿಲು ಕಳಿಸು ಎಂದು ಬೊಮ್ಮರಾಯನನ್ನು, ಗುಡುಗು ಕಳಿಸು ಎಂದು ಗುಡುಗು ಗಾಜಮ್ಮನನ್ನು mahadeva ಕೇಳುತ್ತಾನೆ. ಪ್ರಶ್ನೆ ಮೂರು, ಮಳೆಯನ್ನು ನೋಡಿ ಕನ್ನಯ್ಯ ತನ್ನೊಳಗೆ ಏನೆಂದುಕೊಳ್ಳುತ್ತಾನೆ? ಉತ್ತರ, ಮಳೆಯನ್ನು ನೋಡಿ ಕನ್ನಯ್ಯ ತನ್ನೊಳಗೆ ಈ ಕೆಟ್ಟ ಗಂಗೆ ಬಿಡುವನಳಲ್ಲ, ನಮ್ಮನ್ನು ಹೊತ್ತುಕೊಂಡು ಹೋಗುತ್ತಾಳೆ ಎಂದು ಕೊಳ್ಳುತ್ತಾನೆ. ಪ್ರಶ್ನೆ ನಾಲ್ಕು, ಶಿಶು ಮಕ್ಕಳು ಬಾಯಿ ಬಾಯಿ ಏಕೆ ಬಡಿದುಕೊಳ್ಳುತ್ತಾರೆ? ಉತ್ತರ, ಮಾಯದ ಮಳೆ ಗಂಗಮ್ಮನ ರಭಸಕ್ಕೆ ಮಹಾದೇವನ ಗುಡಿ ಮುಚ್ಚಿ ಹೋಗುತ್ತವೆ. mahadeva ಮುಳುಗಿ ಹೋಗುತ್ತಾನೆ. ಇದನ್ನು ಕಂಡು ಶಿಶು ಮಕ್ಕಳು ಬಾಯಿ ಬಾಯಿ ಬಡಿದುಕೊಳ್ಳುತ್ತಾರೆ. ಪ್ರಶ್ನೆ ಐದು, ಬಲಿಯ ಕಲ್ಲನ್ನು ಕನ್ನಯ್ಯ ಬಲವಾಗಿ ಹಿಡಿದುಕೊಳ್ಳಲು ಹಿಡಿದುಕೊಳ್ಳುವುದಕ್ಕೆ ಏಕೆ? ಉತ್ತರ, ನೀರಿನ ಸುಳಿಗೆ mahadeva ಸಿಕ್ಕು ಗರಗರನೆ ತಿರುಗುವುದನ್ನು ಕಂಡು ಕನ್ನಯ್ಯ ಭೀತ ಭೀತನಾಗುತ್ತಾನೆ. ಆತ ಸುತ್ತಮುತ್ತ ನೋಡಿ ನನ್ನಪ್ಪನನ್ನು ಎಳೆದುಕೊಂಡಂತೆ ಈ ಗಂಗೆ ನನ್ನನ್ನು ಎಳೆದುಕೊಂಡು ಬಿಡುತ್ತಾಳೆ ಎಂದು ಕನ್ನಯ್ಯ ಬಲಿಯ ಕಲ್ಲನ್ನು ಬಲವಾಗಿ ಹಿಡಿದುಕೊಳ್ಳುತ್ತಾನೆ. ಪ್ರಶ್ನೆ ಆರು, ಶಿಶು ಮಕ್ಕಳ ತಾವು ಸತ್ತರೂ ಚಿಂತೆ ಇಲ್ಲ ಎನ್ನಲು ಕಾರಣವೇನು? ಉತ್ತರ, ಶಿಶು ಮಕ್ಕಳು ಮಹಾದೇವನನ್ನು ಬದುಕಿಸಲು ತಾವು ಸತ್ತರೂ ಚಿಂತೆ ಇಲ್ಲ ಎನ್ನುತ್ತಾರೆ. ಗಂಗೆಯಲ್ಲಿ ತೇಲಿ ಹೋಗುತ್ತಿದ್ದ ಮಹಾದೇವನನ್ನು ಅವರು ಕ ಈ ಕಾರಣಕ್ಕಾಗಿ ಹಿಡಿದುಕೊಳ್ಳಲು ಮುಂದಾಗುತ್ತಾರೆ. ಕೊನೆಗೆ ಆತನನ್ನು ಅಪ್ಪಿ ಹಿಡಿದು ಗಂಗೆಯಿಂದ ಪಾರು ಮಾಡುತ್ತಾರೆ. ಪ್ರಶ್ನೆ ಏಳು, mahadeva ತನ್ನ ಶಿಶು ಮಕ್ಕಳಿಗೆ ಏನನ್ನು ನೀಡಿ ಸಲಹಿದನು? ಉತ್ತರ, mahadeva ತನ್ನ ಶಿಶು ಮಕ್ಕಳಿಗೆ ಹಾಲು, ಬೆಣ್ಣ, ತುಪ್ಪ, ಗೆಡ್ಡೆ ಗೆಣಸು ನೀಡಿ ಸಲಹಿದಳು. ಪ್ರಶ್ನೆ ಎಂಟು, ಶಿಶು ಮಕ್ಕಳ ಪ್ರೇಮಕ್ಕೆ ಮಾದಪ್ಪ ಹೇಗೆ ಬಂದನು? ಉತ್ತರ, ಶಿಶು ಮಕ್ಕಳ ಪ್ರೇಮಕ್ಕೆ ಮಾದಪ್ಪ ಪ್ರೀತಿಯಿಂದ ಒಲಿದು ಬಂದ ತನ್ನನ್ನು ಉಳಿಸಿದ ಆ ಮಕ್ಕಳನ್ನು ಹೆಗಲಲ್ಲಿ ಎತ್ತಿಕೊಂಡು ಗುಡಿಗೆ ಬರುತ್ತಾನೆ. ಅವರ ಮನದಲ್ಲಿ ತುಂಬಿ ತುಳುಕಾಡುತ್ತಾನೆ. ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಮಾದಪ್ಪ ತನ್ನ ಶಿಶು ಮಕ್ಕಳನ್ನು ಪರೀಕ್ಷಿಸಲು ಕಾರಣವೇನು? ಉತ್ತರ, ಶಿಶು ಮಕ್ಕಳ ಸತ್ಯವನ್ನು ನೋಡಬೇಕೆಂಬುದೇ ಮಾದಪ್ಪ ತನ್ನ ಶಿಶು ಮಕ್ಕಳನ್ನು ಪರೀಕ್ಷಿಸಲು ಕಾರಣ. ಮಾದಪ್ಪನಿಗೆ ಶಿಶು ಮಕ್ಕಳ ಮೇಲೆ ತುಂಬ ಪ್ರೀತಿ. ಈ ಸತ್ಯವನ್ನು ನೋಡಬೇಕೆಂದು ಆತ ಶಿಶು ಮಕ್ಕಳ ಕಡ್ಡಿ ಹಳ್ಳಕ್ಕೆ ಹೂ ತರಲು ಹೋದಾಗ ಮಾಯದ ಮಳೆ ಬರುವಂತೆ ಮಾಡುತ್ತಾನೆ. ಅದರಲ್ಲಿ ತಾನು ತೇಲಿ ಹೋಗುವ ನಾಟಕವಾಡಿ ಅದರ ಸತ್ಯ ಎಂಥದ್ದು ಎಂಬುದನ್ನು ಮನವರಿಕೆ ಮಾಡಿಕೊಳ್ಳುತ್ತಾನೆ. ತನ್ನನ್ನು ಗಂಗೆಯಿಂದ ಪಾರು ಮಾಡಿ ಉಳಿಸುವರು ಉಳಿಸಲು ಅವರ ತಮ್ಮ ಪ್ರಾಣವನ್ನು ಲೆಕ್ಕಿಸದಿದ್ದಾಗ ಅವರ ಸತ್ಯ ಮಾದಪ್ಪನಿಗೆ ಸ್ಪಷ್ಟವಾಗುತ್ತದೆ.
ಪ್ರಶ್ನೆ ಎರಡು, mahadeva ತನ್ನ ಶಿಶು ಮಕ್ಕಳನ್ನು ಪರೀಕ್ಷಿಸಲು ಯಾರ ಸಹಕಾರವನ್ನು ಪಡೆದನು? ಉತ್ತರ, mahadeva ತನ್ನ ಶಿಶು ಮಕ್ಕಳನ್ನು ಪರೀಕ್ಷಿಸಲು ದೇವೇಂದ್ರ, ಮಹಾದೇವ್, ಗುಡುಗಾಜಮ್ಮ ಹಾಗೂ ಆಕೆಯ ಮಗ ಬೊಮ್ಮರಾಯ ಇವರು ಸಹಕಾರವನ್ನು ಪಡೆಯುತ್ತಾನೆ. ದೇವೇಂದ್ರನಿಗೆ ಆತ ಮಾಯದ ಮಳೆಯನ್ನು ಸುರಿಸಲು ಹೇಳುತ್ತಾನೆ. ಮಾಯದ ವಾಯುದೇವನಿಗೆ ಜಗವೆಲ್ಲ ಬುಗುರಿ ತಿರುಗುವಂತೆ ಸುಂಟರಗಾಳಿ ಬೀಸಲು ಹೇಳುತ್ತಾನೆ. ಗುಡುಗಾಜಮ್ಮನಿಗೆ ಗುಡುಗಲು ಹೇಳುತ್ತಾನೆ. ಬೊಮ್ಮರಾಯನಿಗೆ ಸುಳ್ಳು ಹಾಕಲು ಸಿಳ್ಳು ಹಾಕಲು ಹೇಳುತ್ತಾನೆ. ಹೀಗೆ ಶಿಶು ಮಕ್ಕಳನ್ನು ಪರೀಕ್ಷಿಸಲು mahadeva ಸಹಕಾರವನ್ನು ಪಡೆಯುತ್ತಾನೆ. ಪ್ರಶ್ನೆ ಮೂರು, ಮಳೆ ಉಂಟು ಮಾಡಿದ ಪರಿಣಾಮಗಳನ್ನು ವಿವರಿಸಿ. ಉತ್ತರ, ಮಳೆ ಉಂಟು ಮಾಡಿದ ಪರಿಣಾಮಗಳು ಅತ್ಯಂತ ಭಯಾನಕವಾದವು, ಭೀಕರವಾದವು. ಮಳೆಯ ರಭಸಕ್ಕೆ ಮಹಾದೇವನಂತ ಮಹಾದೇವನೇ ಗರಗರನೆ ತಿರುಗಿ ತೇಲಿ ಹೋಗುತ್ತಾನೆ. ಕಾಡು ಪ್ರಾಣಿ ಕೋರುಕೊಲ್ಲಗಳೆಲ್ಲ ತೇಲಿ ಹೋಗುತ್ತವೆ. ಗಂಗಮ್ಮ ಆನೆ ಹಿಂಡು ಹಿಂಡನ್ನೇ ಹೊತ್ತು ಹೊತ್ತುಕೊಂಡು ಹೋಗುತ್ತಾಳೆ. ಗುಡುಗು ಸಿಳ್ಳಿನ ರಭಸಕ್ಕೆ ನಾಲ್ಕು ಲೋಕಗಳು ನಡುಗಿ ಹೋಗುತ್ತವೆ. ಗಂಗೆ ಹರಿಯುವ ಆರ್ಭಟಕ್ಕೆ ಭೂಮಿ ಆಕಾಶ ಒಂದಾಗುತ್ತವೆ. ಪ್ರಶ್ನೆ ನಾಲ್ಕು, ಮಳೆಯಲ್ಲಿ ಸಿಲುಕಿದ ಮಹಾದೇವನನ್ನು ಶಿಷ್ಯರನ್ನು ಹೇಗೆ ರಕ್ಷಿಸಿದರು? ಉತ್ತರ, ಮಳೆಯಲ್ಲಿ ಸಿಲುಕಿದ ಮಹಾದೇವನನ್ನು ಶಿಷ್ಯರು ತಬ್ಬಿ ಹಿಡಿದುಕೊಂಡು ರಕ್ಷಿಸಿದರು. mahadeva ತಮ್ಮನ್ನು ಬಿಟ್ಟು ಗಂಗೆಯಲ್ಲಿ ತೇಲಿ ಹೋಗುವುದು ಶಿಷ್ಯರಿಗೆ ಸಹಿಸದ ದುಃಖವಾಗುತ್ತದೆ. ದೇವರು ತಮ್ಮ ಪ್ರಾಣ ಹೋದರೂ ಚಿಂತೆಯಿಲ್ಲ, ಈ ಜಗತ್ತನ್ನಾಳುವ ಗುರುದೇವನನ್ನು ಹಿಡಿದು ರಕ್ಷಿಸಲೇಬೇಕೆಂದು ತೀರ್ಮಾನಿಸುತ್ತಾರೆ. ಅದರಂತೆ ಗಂಗೆಯಲ್ಲಿ ತೇಲಿ ಹೋಗುತ್ತಿದ್ದ ಮಹಾದೇವನನ್ನು ಎಡಬಲ ತಬ್ಬಿ ಹಿಡಿದು ರಕ್ಷಿಸುತ್ತಾರೆ. ಪ್ರಶ್ನೆ ಐದು, mahadeva ಶಿಷ್ಯರನ್ನು ಹೇಗೆ ಸಲಹಿದನು? ಉತ್ತರ, mahadeva ಶಿಷ್ಯರನ್ನು ತಾಯಿಯ ಮಕ್ಕಳನ್ನು ಸಲುವಂತೆ ಸಲುಹಿದ. ಅವರಿಗೆ ಹಾಲು, ಬೆಣ್ಣೆ, ತುಪ್ಪ, ಗೆಡ್ಡೆ ಗೆಣಸು ಕೊಟ್ಟು ಹೆತ್ತವನಂತೆ ಸಲುಹಿದ. ಅಂತೆ ಆ ಶಿಷ್ಯರು ತಮ್ಮ ಗುರುದೇವ ಮಹಾದೇವನನ್ನು ಎಂದೆಂದೂ ಮರೆಯುವಂತಿರಲಿಲ್ಲ. ಜನಪದ ಜನಪದ ಕಾವ್ಯ ಪರಿಚಯ. ಜನಪದ ಸಾಹಿತ್ಯದ ಕನ್ನಡ ಸಾಹಿತ್ಯದ ಪ್ರಮುಖ ಪ್ರಕಾರಗಳಲ್ಲಿ ಒಂದು. ಸಾಹಿತ್ಯದ ಕೀರ್ತಿ ಯಾರೆಂಬುದನ್ನು ತಿಳಿಯದು, ಜನಪದರೇ ಇದರ ಕೀರ್ತಿ ಎಂದು ಹೇಳಬೇಕಷ್ಟೆ. ಏಕೆಂದರೆ ಇಲ್ಲಿ ಲಿಖಿತ ರೂಪವಿಲ್ಲದೆ ಜನರ ಬಾಯಿಯಿಂದ ಬಾಯಿಗೆ ಹರಿದು ಬಂದ ಒಂದು ಅಜ್ಞಾತ ಸಾಹಿತ್ಯ.
ಜನಪದ ಸಾಹಿತ್ಯದಲ್ಲೂ ಮಹಾಕಾವ್ಯಗಳು ರಚಿತವಾಗಿದ್ದು ಅವುಗಳಲ್ಲಿ ಮಲೆ ಮಹದೇಶ್ವರ ಮಹಾಕಾವ್ಯವು ಒಂದು. ಈ ಜನಪದ ಮಹಾಕಾವ್ಯದಿಂದ ಪ್ರಸ್ತುತ ಪದ್ಯ ಭಾಗವನ್ನು ಆಯ್ದುಕೊಳ್ಳಲಾಗಿದೆ. ಮಲೆ ಮಹದೇಶ್ವರ ಮಹಾಕಾವ್ಯದಲ್ಲಿ ಹದಿನಾಲ್ಕು ಕಥಾಭಾಗಗಳಿವೆ. ಒಂದೊಂದು ಕಥಾಭಾಗವನ್ನು ಒಂದೊಂದು ಸಾಲು ಎಂದು ಕರೆಯುತ್ತಾರೆ. ಒಂದೊಂದು ಸಾಲಿನಲ್ಲಿ ಅನೇಕ ಭಾಗವು ಅಥವಾ ಕವಲುಗಳಿದ್ದು ಅದನ್ನು ಕವಟು ಎಂದು ಕರೆದಿದ್ದಾರೆ. ಸಂಕಮ್ಮನ ಮಕ್ಕಳಾದ ಕಾರಯ್ಯ, ಬಿಲ್ಲಯ್ಯ ಮಹದೇಶ್ವರ ತಮ್ಮ ಶಿಶು ಮಕ್ಕಳನ್ನಾಗಿ ಮಾಡಿ ಕೊಳ್ಳುತ್ತಾನೆ. ಅವರನ್ನು ಪರೀಕ್ಷಿಸಿ ಒಡ್ಡಿದ ಸಂದರ್ಭ ಇದಾಗಿದೆ. ಎಸ್ ಪುಟ್ಟಣ್ಣವರು ಹೇಳಿದ, ಮಕ್ಕಳು ಬುದ್ಧಿವಂತರು ನೀತಿವಂತರು ಆಗಿ ಬೆಳೆಯಬೇಕು. ಮಕ್ಕಳು ಬುದ್ಧಿವಂತರು ನೀತಿವಂತರು ಆಗಿ ಬೆಳೆಯಬೇಕು. ಹಾಗೆ ಬೆಳೆದ ಮಕ್ಕಳೇ ಒಳ್ಳೆಯ ಪ್ರಜೆಗಳು. ಅಂತ ಪ್ರಜೆಗಳಿಂದ ಕೂಡಿರುವ ದೇಶಕ್ಕೆ ಕೀರ್ತಿ ಬರುತ್ತದೆ. ಈ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ ವಿಡಿಯೋಗಳನ್ನು ನೋಡಿ. ಬೇಕಾದ ವಿಡಿಯೋಗಳನ್ನು ನೋಡಿ ಕ್ಲಿಕ್ ಮಾಡಿ. ಈ ವಿಡಿಯೋ ನೋಡೋದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. Thank you for watching and subscribe. Share ಮಾಡಿ, ಲೈಕ್ ಮಾಡಿ. Admission open C B S E, N C R T and state. Expert Career Academy. Summer vacation classes, ಬೇಸಿಗೆ ತರಬೇತಿ ರಜೆಗಳು ತರಗತಿಗಳು ಅಡ್ಮಿಷನ್ ಪ್ರಾರಂಭವಾಗಿವೆ. Regular classes class ten Kannada medium, English medium, ninth class, eighth, seventh, sixth, fifth, fourth, Navodaya Sainik Kittur coaching and all competitive exam Kannada medium, English medium available. Spoken English class, P U C first second arts coaching, P U C first second commerce accountancy, P U C first second science, physics, chemistry, biology, maths. Opposite Sainik school, Habib Nagar, Shastrinagar, Tarod, Vijayapura. ಒಮ್ಮೆ ಭೇಟಿ ಕೊಡಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.